ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಯುಟ್ಯೂಬ್ ವಾಹಿನಿಯಲ್ಲಿ ಒಂದು ವಿಶೇಷವಾದ ವ್ಯಕ್ತಿ ಪರಿಚಯವನ್ನು ಮಾಡಿಕೊಡಲು ಇಷ್ಟಪಡುತ್ತವೆ. ರಾಷ್ಟ್ರಕವಿ ಕುವೆಂಪು ಅವರ ಸಂಪೂರ್ಣ ಮಾಹಿತಿಯನ್ನು ತಪ್ಪದೇ ನಮ್ಮ ಯುಟ್ಯೂಬ್ ವಾಹಿನಿಯಲ್ಲಿ ಎಲ್ಲರೂ ಕೇಳಿ. ಹಾಗೆ ನೀವಿನ್ನೂ ನಮ್ಮ ಯುಟ್ಯೂಬ್ ವಾಹಿನಿಯನ್ನು ಮೊದಲ ಬಾರಿಗೆ ವೀಕ್ಷಿಸುತ್ತಿದ್ದಾರೆ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಬನ್ನಿ, ಇವತ್ತಿನ ವ್ಯಕ್ತಿ ಪರಿಚಯವನ್ನು ಪ್ರಾರಂಭಿಸೋಣ.
ನಮಸ್ಕಾರ. ಇವತ್ತಿನ ನಮ್ಮ ಡೀಪ್ ಡೈವ್ ಕನ್ನಡದ ಹೆಮ್ಮೆಯ ಕವಿ ಕುವೆಂಪು ಅವರ ಬಗ್ಗೆ.
ಹೌದು, ಜ್ಞಾನಪೀಠ ಪಡೆದ ಮೊದಲ ಕನ್ನಡಿಗ, ನಮ್ಮ ರಾಜ್ಯಗೀತೆ ಬರೆದವರು.
ನಮ್ಮ ಹತ್ತಿರ ಅವರ ಜೀವನದ ವಿವರಗಳು, ಅವರ ಕೃತಿಗಳು, ಶೈಕ್ಷಣಿಕ ಕೆಲಸ, ಆಮೇಲೆ ಅವರ ಪರಂಪರೆ, ಹೀಗೆ ಸಾಕಷ್ಟು ಮಾಹಿತಿ ಇದೆ.
ಸರಿ.
ಈ ಮಾಹಿತಿಯನ್ನಿಟ್ಕೊಂಡು ಕೇವಲ ವಿಷಯಗಳನ್ನಷ್ಟೇ ನೋಡದೆ ಕನ್ನಡ ಸಾಹಿತ್ಯಕ್ಕೆ, ನಮ್ಮ ಚಿಂತನೆಗೆ ಅವರ ನಿಜವಾದ ಕೊಡುಗೆ ಏನು, ಆ ಪ್ರಭಾವ ಇವತ್ತಿಗೂ ಹೇಗಿದೆ ಅಂತ ನೋಡೋಣ ಅಲ್ವಾ?
ಖಂಡಿತವಾಗಿಯೂ. ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅಂದ್ರೆ ನಮ್ಮೆಲ್ಲರ ಪ್ರೀತಿಯ ಕುವೆಂಪು.
ಹುಟ್ಟಿದ್ದು ಚಿಕ್ಕಮಗಳೂರು ಜಿಲ್ಲೆ ಅಂತ ಕೇಳಿದ್ದೆ.
ಹೌದು, ಹಿರೇಕೊಡಿಗೆಯಲ್ಲಿ. ಆದ್ರೆ ಬೆಳೆದದ್ದು, ಅವರ ವ್ಯಕ್ತಿತ್ವ ರೂಪುಗೊಂಡಿದ್ದು ಶಿವಮೊಗ್ಗ ಜಿಲ್ಲೆಯ ಕುಪ್ಪಳ್ಳಿಯಲ್ಲಿ, ಆ ಪ್ರಕೃತಿಯ ಮಡಿಲಲ್ಲಿ.
ಒಕ್ಕಲಿಗ ಸಮುದಾಯದ ಕುಟುಂಬ ಅವರದು.
ಹೌದು, ತೀರ್ಥಹಳ್ಳಿಯಲ್ಲಿ ಅವರ ಶಾಲಾ ಶಿಕ್ಷಣ ಶುರುವಾಯಿತು.
ಆಮೇಲೆ ಮೈಸೂರಿಗೆ ಬಂದ್ರು, ಮಹಾರಾಜ ಕಾಲೇಜ್ಗೆ.
ಹೌದು, ಮಹಾರಾಜ ಕಾಲೇಜ್ನಲ್ಲಿ ಓದಿ 1929ರಲ್ಲಿ ಪದವಿ ಪಡೆದರು.
ಅದೇ ವರ್ಷವೇ ಅವರು ಅಲ್ಲೇ ಲೆಕ್ಚರರ್ ಆಗಿ ಸೇರಿದ್ರು ಅನ್ನೋದು ಒಂಥರ ವಿಶೇಷ ಅಲ್ವಾ?
ನಿಜ, ಮಹಾರಾಜ ಕಾಲೇಜಿನಲ್ಲೇ ಕನ್ನಡ ಉಪನ್ಯಾಸಕರಾಗಿ ವೃತ್ತಿ ಆರಂಭಿಸಿದರು.
ಬೇರೆ ಕಡೆನೂ ಕೆಲಸ ಮಾಡಿದ್ರು.
ಬೆಂಗಳೂರಿನ ಸೆಂಟ್ರಲ್ ಕಾಲೇಜಲ್ಲಿ, ಮತ್ತೆ ಮೈಸೂರಿಗೆ ಬಂದು ಮಹಾರಾಜ ಕಾಲೇಜಲ್ಲಿ ಪ್ರಾಧ್ಯಾಪಕರಾದರು.
ಆಮೇಲೆ ಮುಖ್ಯವಾಗಿ ಮೈಸೂರು ವಿಶ್ವವಿದ್ಯಾಲಯದ ಉಪಕುಲಪತಿಗಳಾದ್ರು.
ಹೌದು, 1956ರಿಂದ 1960ರವರೆಗೆ. ಅದು ಅವರ ವೃತ್ತಿಜೀವನದ ಒಂದು ದೊಡ್ಡ ಮೈಲಿಗಲ್ಲು.
ಅದೇ ವಿವಿಯಿಂದ ಓದಿ ಅದರದ್ದೇ ಉಪಕುಲಪತಿಯಾದ ಮೊದಲ ವ್ಯಕ್ತಿಯವರು.
ಹೌದು ಹೌದು, ಅದು ಒಂದು ದಾಖಲೆ ಕೂಡ.
ಬಹುಶಃ ಆ ಹುದ್ದೆಯಲ್ಲಿದ್ದಾಗ ಅವರು ಕನ್ನಡ ಮಾಧ್ಯಮ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟಿರ್ಬೋದೇ?
ಖಂಡಿತವಾಗಿಯೂ, ಅದು ಅವರ ಶೈಕ್ಷಣಿಕ ಚಿಂತನೆಯ ಭಾಗವಾಗಿತ್ತು. ಕನ್ನಡದಲ್ಲೇ ಶಿಕ್ಷಣ ಸಿಗ್ಬೇಕು ಅನ್ನೋದು ಅವರ ಆಶಯವಾಗಿತ್ತು.
ಶಿಕ್ಷಣಕ್ಕೆ ಕೊಟ್ಟಷ್ಟೇ ಅಥವಾ ಅದಕ್ಕಿಂತ ಹೆಚ್ಚೇನೋ ಸಾಹಿತ್ಯಕ್ಕೆ ಅವರ ಕೊಡುಗೆ ಇದೆ ಕುವೆಂಪು ಹೆಸರಿನಲ್ಲಿ.
ಹೌದು, ಅವರ ಸಾಹಿತ್ಯ ಪ್ರಪಂಚವೇ ದೊಡ್ಡದು. ಶ್ರೀರಾಮಾಯಣ ದರ್ಶನಂ ಅದಂತೂ ಮಹಾಕಾವ್ಯ.
ಆ ಕೃತಿಗೆ ಜ್ಞಾನಪೀಠ ಬಂತು. ಯಾಕೆ ಅದನ್ನ ಒಂದು ಆಧುನಿಕ ಮಹಾಕಾವ್ಯ ಅಂತಾರೆ? ಏನದರ ವಿಶೇಷ?
ಹೇಗೆ ಹೇಳೋದು, ಅದು ಕೇವಲ ರಾಮಾಯಣದ ಕಥೆಯಲ್ಲ, ವಾಲ್ಮೀಕಿಯ ಮೂಲ ಕಥೆಗೆ ತಮ್ಮದೇ ಆದ ದಾರ್ಶನಿಕತೆ, ಒಂದು ರೀತಿ ವೈಜ್ಞಾನಿಕ ದೃಷ್ಟಿಕೋನ ಮತ್ತೆ ಸರ್ವೋದಯ ತತ್ವ, ಇದನ್ನೆಲ್ಲ ಸೇರಿಸಿ ಹೊಸ ರೂಪ ಕೊಟ್ಟಿದ್ದಾರೆ.
ಓ, ಹಾಗಾಗಿ ಅದು ವಿಶಿಷ್ಟ.
ಹೌದು, ಅವರ ವಿಶ್ವಮಾನವ ಸಂದೇಶದ ಬೇರುಗಳು ಕೂಡ ಅಲ್ಲಿ ಕಾಣಿಸುತ್ತವೆ. ಅದಕ್ಕಾಗಿಯೇ ಅದೊಂದು ಭಾರತೀಯ ಸಾಹಿತ್ಯದಲ್ಲೇ ವಿಶೇಷ ಸ್ಥಾನ ಪಡೆದಿದೆ. ಅದಕ್ಕೆ ಜ್ಞಾನಪೀಠ ಬಂತು.
ಹಾಗೆಯೇ ಅವರ ಕಾದಂಬರಿಗಳು, ಕಾನೂರು ಹೆಗ್ಗಡಿತಿ ಇರ್ಬೋದು, ಮಲೆಗಳಲ್ಲಿ ಮದುಮಗಳಿರ್ಬೋದು.
ಆ ಮಲೆನಾಡಿನ ಚಿತ್ರಣವಂತೂ ಅದ್ಭುತ.
ನಿಜ, ಅಲ್ಲಿನ ಜನಜೀವನ, ಸಂಸ್ಕೃತಿ, ಪ್ರಕೃತಿ ಎಲ್ಲವನ್ನೂ ಕಣ್ಣಿಗೆ ಕಟ್ಟುವ ಹಾಗೆ ಬರೆದಿದ್ದಾರೆ. ಇವುಗಳ ಜೊತೆಗೆ ನಾಟಕಗಳು, ಕವನ ಸಂಕಲನಗಳು, ಕೊಳಲು, ಪಾಂಚಜನ್ಯ.
ಹೌದು, ವಿಮರ್ಶಾ ಬರಹಗಳು ಮತ್ತೆ ಅವರ ಆತ್ಮಕಥೆ ನೆನಪಿನ ದೋಣಿಯಲ್ಲಿ, ಹೀಗೆ ಹಲವು ಪ್ರಕಾರಗಳಲ್ಲಿ ಕೆಲಸ ಮಾಡಿದ್ದಾರೆ.
ಅವರ ಸಾಧನೆಗೆ ಸಂದ ಪ್ರಶಸ್ತಿಗಳು, ಗೌರವಗಳು ಕೂಡ ಅಷ್ಟೇ ದೊಡ್ಡ ಪಟ್ಟಿ ಇದೆ ಅಲ್ವಾ?
ಖಂಡಿತ. ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂತು, ಪದ್ಮಭೂಷಣ ಸಿಕ್ತು.
ಕರ್ನಾಟಕ ಸರ್ಕಾರ ರಾಷ್ಟ್ರಕವಿ ಅಂತ ಗೌರವಿಸಿತು.
ಹೌದು, 1964ರಲ್ಲಿ. ಆಮೇಲೆ ಜ್ಞಾನಪೀಠ, ಪದ್ಮವಿಭೂಷಣ, ಕೊನೆಗೆ ಕರ್ನಾಟಕ ರತ್ನ ಕೂಡ.
ಇತ್ತೀಚೆಗೆ 2017ರಲ್ಲಿ ಗೂಗಲ್ ಡೂಡಲ್ನಲ್ಲೂ ಅವರನ್ನ ನೆನಪಿಸಿಕೊಂಡಿದ್ರು.
ಹೌದು, ಅದು ಒಂದು ರೀತಿಯ ಜಾಗತಿಕ ಗೌರವ.
ನಾವು ಮರೆಯಲೇಬಾರದ ವಿಷಯ ಅಂದ್ರೆ ಅವರು ಬರೆದ ಜಯ ಭಾರತ ಜನನೀಯ ತನುಜಾತೆ, ನಮ್ಮ ನಾಡಗೀತೆ.
ಅದು ಅವರ ಪರಂಪರೆಯ ಬಹುಮುಖ್ಯ ಭಾಗ.
ಹಾಗೇ ಅವರ ವಿಶ್ವಮಾನವ ಸಂದೇಶ, ಅದರ ಬಗ್ಗೆ ಸ್ವಲ್ಪ ಹೇಳಿ.
ವಿಶ್ವಮಾನವ ಅನ್ನೋದು ಯಾವುದೇ ಜಾತಿ, ಮತ, ಧರ್ಮ, ದೇಶ ಈ ಥರದ ಸಣ್ಣ ಪುಟ್ಟ ಗಡಿಗಳನ್ನ ಮೀರಿ ನಿಲ್ಲುವ ಪರಿಕಲ್ಪನೆ.
ಅಂದ್ರೆ?
ಅಂದ್ರೆ ಮೊದ್ಲು ನಾವು ಮನುಷ್ಯರಾಗಿ ವಿಶ್ವಮಾನವರಾಗ್ಬೇಕು. ಆಮೇಲೆ ಬೇಕಾದ್ರೆ ಭಾರತೀಯರು ಕನ್ನಡಿಗರಾಗಬಹುದು. ಎಲ್ಲಾ ಸಂಕುಚಿತತೆಯಿಂದ ಹೊರಗೆ ಬಂದು ಮಾನವೀಯತೆಯನ್ನೇ ಮುಖ್ಯವಾಗಿಸಿಕೊಳ್ಳುವುದು.
ಓಹೋ, ಇದು ಬಹಳ ಉದಾತ್ತವಾದ ಚಿಂತನೆ.
ಹೌದು, ಅವರ ಬದುಕಿನಲ್ಲೂ ಇದು ಕಾಣಿಸುತ್ತಿತ್ತು.
ಕುಪ್ಪಳ್ಳಿಯಲ್ಲಿ ಅವರ ಮನೆ, ಕವಿಮನೆ ಇದೆಯಲ್ಲ, ಈಗ ಮ್ಯೂಸಿಯಂ ಆಗಿದೆ.
ಹೌದು, ಅದರ ಹತ್ರದ ಗುಡ್ಡ ಕವಿಶೈಲ, ಅಲ್ಲಿ ಅವರ ಸಮಾಧಿ ಇದೆ.
ಶಿವಮೊಗ್ಗ ವಿಶ್ವವಿದ್ಯಾಲಯಕ್ಕೆ ಅವರ ಹೆಸರಿಟ್ಟಿರೋದು ಕೂಡ ಇದೇ ಕಾರಣಕ್ಕಿರಬೇಕು.
ಖಂಡಿತ, ಆ ಚಿಂತನೆಗೆ, ಆ ವ್ಯಕ್ತಿತ್ವಕ್ಕೆ ಸಂದ ಗೌರವ ಅದು.
ಅವರ ಕುಟುಂಬದ ಬಗ್ಗೆ?
1937ರಲ್ಲಿ ಹೇಮಾವತಿಯವರನ್ನ ಮದುವೆ ಆದ್ರು. ಅವರ ಮಕ್ಕಳಲ್ಲಿ ಪೂರ್ಣಚಂದ್ರ ತೇಜಸ್ವಿ ಕೂಡ ಕನ್ನಡ ಸಾಹಿತ್ಯದಲ್ಲಿ ದೊಡ್ಡ ಹೆಸರು ಮಾಡಿದ್ರು.
ಹಾಗಾದ್ರೆ ಒಟ್ಟಿನಲ್ಲಿ ಹೇಳೋದಾದ್ರೆ ಕುವೆಂಪು ಬರೀ ಕವಿ, ಕಾದಂಬರಿಕಾರ, ನಾಟಕಕಾರ, ವಿಮರ್ಶಕ ಅಷ್ಟೇ ಅಲ್ಲ.
ಖಂಡಿತ ಅಲ್ಲ. ಅವರು ಶ್ರೇಷ್ಠ ಶಿಕ್ಷಣ ತಜ್ಞರು ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ವಿಶ್ವಮಾನವ ಅನ್ನೋ ದರ್ಶನವನ್ನ ಕೊಟ್ಟಂತಹ ದಾರ್ಶನಿಕರು.
ಸರಿ, ಆಧುನಿಕ ಕನ್ನಡ ಸಾಹಿತ್ಯವನ್ನ, ಸಂಸ್ಕೃತಿಯನ್ನ, ಚಿಂತನೆಯನ್ನ ಅರ್ಥ ಮಾಡ್ಕೊಳ್ಳೋಕೆ ಕುವೆಂಪು ಅವರನ್ನ ತಿಳಿಯೋದು ತುಂಬಾನೇ ಮುಖ್ಯ.
ನಿಖರವಾಗಿ.
ಹಾಗಾದ್ರೆ ಈ ಡೀಪ್ ಡೈವ್ ಮುಗಿಸೋ ಮುನ್ನ ಕೇಳುಗರು ಯೋಚನೆ ಮಾಡಲು ಒಂದು ವಿಷಯವನ್ನ ಬಿಟ್ಟು ಹೋಗೋಣ. ಕುವೆಂಪು ಹೇಳಿದ ವಿಶ್ವಮಾನವ ಪರಿಕಲ್ಪನೆ ಇವತ್ತಿನ ಜಗತ್ತಿಗೆ ಈ ಎಲ್ಲ ಗಡಿಗಳು, ಸಂಕುಚಿತತೆ ಹೆಚ್ಚುತ್ತಿರುವಾಗ ಎಷ್ಟು ಪ್ರಸ್ತುತ? ಕರ್ನಾಟಕ, ಕನ್ನಡ ಸಾಹಿತ್ಯವನ್ನ ದಾಟಿ ಅವರ ಈ ಚಿಂತನೆ ಜಗತ್ತಿಗೆ ಹೇಗೆಲ್ಲ ಅನ್ವಯ ಆಗ್ಬೋದು, ಸ್ವಲ್ಪ ಯೋಚಿಸಿ ನೋಡಿ.